ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಕ್ಯಾರೆಟು ಬೀನ್ಸು ಹುಳಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬೇಳೆ ಒಟ್ಟಿಗೆ ಕ್ಯಾರೆಟು ಬೀನ್ಸ್ ಒಟ್ಟಿಗೆ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹುಣಸೆಹಣ್ಣು ನೆನೆ ಹಾಕ್ಕೋತಾ ಇದ್ದೀನಿ ನಾನು ಹುಳಿಗೆ. ಒಂದು ಕ್ಯಾರೆಟು, ಒಂದು 4-5 ಬೀನ್ಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹುಳಿ ಮಾಡಲಿಕ್ಕೆ ಅಂತ. ನೀರಲ್ಲಿ ಒಂದು ಸಲ ನೀರಲ್ಲಿ ತೊಳೆದ್ಬಿಟ್ಟು ಮತ್ತು ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಲೋಟದಷ್ಟು ತೊಗರಿಬೇಳೆ ತೊಳೆದು ಹಾಕಬೇಕು ಬೇಯೋಕ್ಕೆ. ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಒಂದು 2ರಿಂದ 3 ವಿಷಲ್ ಆದರೆ ಸಾಕು. ನೀರು ತೆಗೆದು ಬೇರೆ ನೀರು ಹಾಕ್ಕೊಂಡು ನಾನು ಬೇಳೆಗಳದ್ದು ನೀರು ತೆಗೆದು ಇದಕ್ಕೆ ಹಾಕ್ಕೊಂಡಿದ್ದೀನಿ ಬೇಯಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಈಗ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಹುಳಿಗೆ ಬೇಕಾದ ಮಸಾಲೆ ಹುರ್ಕೊಳ್ಳೋಣ. ಬಾಣಲೆಗೆ ಜಸ್ಟ್ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಸಾಕು. ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ, ಮೆಂತ್ಯ ಸ್ವಲ್ಪ ಕಾಲು ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. 2 ಒಣಮೆಣಸು ತುಂಡು ಮಾಡಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಒಂದು 3-4 ಎಲೆ ಹಾಕ್ಕೊಂಡ್ರೆ ಸಾಕು. ಬೇಕಂತಿಲ್ಲ ಕರಿಬೇವು, ಆಮೇಲೆ ಹುಳಿ ಕುದಿಯುವಾಗ ಹಾಕ್ತೀವಿ. ಬೇಕಿದ್ದರೆ ಪರಿಮಳಕ್ಕೆ ಬೇಕಿದ್ದರೆ ಹಾಕ್ಕೋಬೋದು ಕರಿಬೇವು. ನೋಡಿ, ಮಸಾಲೆ ಕೆಂಪಗೆ ಆಗ್ತಿದೆ. ಈಗ ಒಲೆ ಆಫ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುಂಡು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಂಬಿಡೋಣ ಬಾಣಲೆಗೆ. ಈ ಮಸಾಲೆ ಆರಿದೆ. ಈಗ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಮಸಾಲೆ ರುಬ್ಬಿಯಾಗಿದೆ. ಇದರಲ್ಲಿರೋ ಹೆಚ್ಚಿನ ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಮಿಕ್ಸಿ ಹಾಕಿ ಆದಮೇಲೆ ಮಿಕ್ಸಿಗೆ ಆ ನೀರು ಹಾಕಿ ಹುಳಿಗೆ ಹಾಕ್ಕೋತೀನಿ. ಈಗ ಹುಳಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಹುಣಸೆಹಣ್ಣಿನ ರಸ ಹಾಕ್ಕೊಂಬಿಡೋಣ. ಸ್ವಲ್ಪ ಹುಳಿ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಹುಣಸೆಹಣ್ಣಿನ ರಸ. ಇಷ್ಟು ಹುಳಿ ಬೇಡ, ಜಾಸ್ತಿ ಆಗುತ್ತೆ. ಈಗ ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೇನೆ. ಹುಳಿ ಕುದೀತಾ ಇದೆ. ಈಗ ನಾವು ಹರ್ಕೊಂಡಿರೋ ಮಸಾಲೆ ಹಾಕ್ಕೊಂಬಿಡೋಣ. ಈಗ ಕರಿಬೇವು ಸ್ವಲ್ಪ ಹಾಕ್ಕೊಳ್ಳೋಣ. ಹುಳಿ ಕುದಿಯುವಾಗ ಒಂಚೂರು ಮೇಲೆ ತೆಂಗಿನೆಣ್ಣೆ ಅಥವಾ ಒಂದು ಅರ್ಧ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡ್ರೆ ಹುಳಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕಿ ಎಣ್ಣೆ ಹಾಕಿದ ಮೇಲೆ ಹುಳಿ ಒಮ್ಮೆ ಕುದ್ದಾದ್ಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಡೋಣ.
ಈಗ ಹುಳಿಗೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಹುಳಿ ಕುದಿಯುವಾಗ ಅರಿಶಿನ ಹಾಕ್ಕೊಳ್ಳಿಲ್ಲ, ಮರ್ತೋಯ್ತು. ಈಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈಗ ಒಂದೆರಡು ಒಣಮೆಣಸು, ಸ್ವಲ್ಪ ಇಂಗು. ಒಗ್ಗರಣೆ ಕಾದಿದೆ, ಹುಳಿಗೆ ಹಾಕ್ಕೊಂಬಿಡೋಣ. ಈ ಕ್ಯಾರೆಟ್ ಬೀನ್ಸು ಹುಳಿಯ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ ನಾನು.